ತವ್ರ ಮನೆಯಿಂದ ಗಂಡನ ಮನೆಗೆ ಬರಾಗ ತಂದಿ ಹಡೆದ ತಂದೆ ತಾಯಿಗಳನ್ನ ಬಿಟ್ಟು ಬರುವುದು ಎಷ್ಟು ಕಷ್ಟ ಅನ್ನೋದು ನಿಮಗ್ ಗೊತ್ತಾದಷ್ಟು ಯಾರಿಗೂ ಗೊತ್ತಾಗೋದಿಲ್ಲ. ಇಷ್ಟು ಗೊತ್ತಿದ್ರು ಇಲ್ಲಿಗೆ ಬಂದ ಮೇಲೆ ಗಂಡಗೆ ಏನ್ ಹೇಳ್ತೀವಿ ನಾವಂದ್ರ, ನಿಮ್ಮ ಅವ್ವ ಅಪ್ಪನ ಬಿಟ್ಟು ಬ್ಯಾರಿ ಬಂದ್ರ ಅಷ್ಟ ನಿನ್ ಜೊತೆಗೆ ಬರ್ತೀನಂತ ಮನಸ್ಸು ಹೇಳ್ತೈತೆಲ್ಲ, ಗೊತ್ತಿದ್ರು ಹೇಳ್ತೈತೆಲ್ಲ ಯಾಕಂತ ಅಷ್ಟೆ. ಅಪ್ಪ ಅವನ ಬಿಡೋದು ಎಷ್ಟು ಕಷ್ಟ ಐತೆ ಅಂತ ಗೊತ್ತೈತಿ, ಗೊತ್ತಿದ್ರು ಹೇಳಿಸ್ತೈತೆಲ್ಲ ಯಾಕಿದು, ಮನಸ್ಸು ಹಿಂಗ ಯಾಕೆ ಮಾಡ್ತೈತಿ ಇದು?
Dim dum da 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 dim da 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 dim dum da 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 dim da da dim.
ಒಬ್ಬನಿಗೆ ಆರಾಮಿದ್ದಿದ್ದಿಲ್ಲ, ಡಾಕ್ಟರ್ ಹತ್ರ ಹೋದ, ಅವನಿಗೆ ಇಂಡೈಜೆಷನ್ ಪ್ರಾಬ್ಲಮ್ ಆಗಿತ್ತು. ಅವ ಡಾಕ್ಟರ್ ಹತ್ರ ಹೋದ, ಡಾಕ್ಟ್ರು ಗುಳಿಗೆ ಕೊಟ್ರು, ನೋಡಪ್ಪ ಇದನ್ನ ಗುಳಿಗೆ ತಗೋಬೇಕು, ಸ್ವಲ್ಪ ಪಥ್ಯ ಮಾಡ್ಬೇಕು ನೀನು, ಎರಡು ಬಿಸಿ ಎರಡು ರೊಟ್ಟಿ, ಒಂದ್ ಸ್ವಲ್ಪ ಸಪ್ಪನ್ ಬ್ಯಾಳಿ, ಒಂದ್ ಸ್ವಲ್ಪ ಸಜ್ಜಕ, ಬಿಸಿ ಅನ್ನ, ತಿಳಿ ಸಾರು ಇಷ್ಟು ಉಣ್ಬೇಕು ನೋಡ. ಅವ ಸರ್ ಈಗ ಇದೇನು ಎರಡು ರೊಟ್ಟಿ, ಒಂದ್ ಸ್ವಲ್ಪ ಸಪ್ಪನ್ ಬ್ಯಾಳಿ, ಸ್ವಲ್ಪ ಸಜ್ಜಕ, ಅನ್ನ, ತಿಳಿ ಸಾರು ಹೇಳಿದ್ರಲ್ಲ, ಇದು ಉಂಡ ಮ್ಯಾಲ ತಗೋಬೇಕ್ರೆ ಉಣೋದಕ್ಕಿಂತ ಮೊದಲು ತಗೋಬೇಕಂತ. ಇದನ್ನೇನು ಉಂಡ ಮ್ಯಾಲ ತಗೋಬೇಕು ಏನ್ ಉಣೋದಕ್ಕಿಂತ ಮೊದಲು ತಗೋಬೇಕು? ಅವ ಡಾಕ್ಟರ್ ಅಂದ, ಹೋಗ್ ನಿನಗೆ ಯಾವ ಡಾಕ್ಟರ್ ಬೇಕಾಗಲ್ಲ ಹೋಗಿ, ನಿಮ್ಮಂತವ್ರು ಇದ್ರೆ ನಮ್ ದವಾಖಾನಿ ಬಂದ್ ಮಾಡ್ಕೊಂಡು ಹೋಗ್ಬೇಕಾದ್ರೆ. Eat your food as medicines. ನಿನ್ನ ಆಹಾರವೇ ಔಷಧಿ ಆಗಬೇಕು ನಿನಗೆ. Otherwise you will have to eat medicines as food. ನಿನಗ ಅನ್ನ ಆಹಾರದಂತೆ ನೀ ಸ್ವೀಕಾರ ಮಾಡ್ಲಿಲ್ಲ, ಆಹಾರ ಔಷಧದಂತೆ ಸ್ವೀಕಾರ ಮಾಡ್ಲಿಲ್ಲ ಅಂದ್ರ ಮುಂದ ನಿನಗ ಗುಳಿಗೆದವಲ್ಲ ಔಷಧವೇ ಆಹಾರ ಆಗ್ತೈತಿ ಅಂತ ಪಾಶ್ಚಿಮಾತ್ಯ ಒಬ್ಬ ಚಿಂತಕ ಹೇಳ್ತಾನ. ಅದಕ್ಕ ಮೊದಲ ದೇಹ ಶುಚಿ ಆಗಬೇಕಾದ್ರ ಸ್ನಾನದಿಂದ, ಎರಡನೇದ್ದು ಆಹಾರದಿಂದ, ಮೂರನೇದ್ದು ಈ ದೇಹ ಎದಕ್ ಕೆಟ್ಟೈತಿ ಅಂದ್ರೆ ಆಲಸ್ಯತನದಿಂದ. ಇದು ಶುಚಿ ಆಗಬೇಕಾದ್ರೆ ಕಾಯಕ ಮಾಡಬೇಕು, ದುಡಿತಿರ್ಬೇಕು ಮನುಷ್ಯ. ದೇಹ ಶುಚಿ ಆಗಬೇಕಾದ್ರೆ ದುಡಿತಿರ್ಬೇಕಷ್ಟ, ಕಲಿಯುವುದಿದು ಮನುಷ್ಯ. ನಮ್ಮಲ್ಲಿ ಏನೈತಿ ಅಂದ್ರೆ ದೊಡ್ಡ ಶತ್ರು, ಮನುಷ್ಯನ ದೊಡ್ಡ ಶತ್ರು ಯಾರು ಅಂದ್ರೆ ಆಲಸ್ಯ. ಆಲಸ್ಯ ನಾವ್ ಹೇಳ್ತೀವಲ್ಲ, ನಮ್ಮ ಮನಿ ಮಗ್ಗಲ್ದವ್ರು ವೈರಿಗಳು, ನಮಗ್ ಹಿಂದ್ ವೈರಿಗಳದಾರ, ನಮ್ಮ ಸಂಬಂಧಿಕರ ವೈರಿಗಳದಾರ. ಮನುಷ್ಯನಿಗೆ ಯಾರು ವೈರಿಗಳಿಲ್ಲ. ಯಾರಾದ್ರೂ ವೈರಿಗಳಿದ್ರೆ ಅವನ ಆಲಸ್ಯತನವೇ ಅವನಿಗೆ ವೈರಿ. ಆಲಸ್ಯ ಇದರ ಅರ್ಥ ಏನು ಅಂದ್ರ, ಸಂಪತ್ತು ಬೇಕು, ಶ್ರಮ ಬೇಡ. ಫಸ್ಟ್ ರ್ಯಾಂಕ್ ಬರ್ಬೇಕು, ಓದೋದು ಬೇಡ. ಮನಿ ತುಂಬಿರ್ಬೇಕು, ಹೊಲಕ್ ಹೋಗೋದು ಬೇಡ. ಬ್ಯಾಂಕ್ ತುಂಬಿರ್ಬೇಕು, ಅಂಗಡ್ಯಾಗ ಕುಂದ್ರದ್ ಬೇಡ. ಇದು ಸಾಧ್ಯ ಐತೇನೆ? ಅದಕ್ಕ ಶ್ರಮಜೀವನ ಬಹಳ ಮುಖ್ಯ. ದೇವರು ಎಷ್ಟು ಅದ್ಭುತವಾದದ್ದು ಇಟ್ಟಾನ, ಇಲ್ಲಿ ಯಾರಿಗೆ ದುಡಿಲಾರ್ದೆ ಇಟ್ಟಿಲ್ಲ ದೇವರು. ಮತ್ತೆ ನಮ್ಮ ಮಕ್ಕಳಿಗೆ ಏನು ಕಲಿಸ್ಬೇಕು ಅಂದ್ರ ದುಡಿಯುವುದನ್ನ ಕಲಿಸ್ಬೇಕು. ನಾವೆಲ್ಲ ನಾವೇನ್ ಕಲ್ಸಿವಿ ನಮ್ಮ ಮಕ್ಕಳಿಗೆ? ಈ ಗುರುಗಳ ಹತ್ರ ಬರ್ತಾರ, ನೀವು ಕೇಳ್ರಿ, ನೋಡಿ ಗುರುಗಳಿಗೆ ನಮಸ್ಕಾರ ಮಾಡಿ ಹೇಳ್ತಾರ ಅವ್ರು. ಏನ್ ಹೇಳ್ತಾರ? ಯಪ್ಪ, ನಿಮ್ಮ ಆಶೀರ್ವಾದ ಬಾಳ್ ಚಲೋ ಆಗೈತಿ. ಏನಾಗೈತಿವ ಅಂತ? ನಿಮ್ಮ ಆಶೀರ್ವಾದದಿಂದ ಮಗಳು ಚಲೋ ಮನಿಗ್ ಬಿದ್ದಾಳ. ಚಲೋ ಮನಿಗ್ ಬಿದ್ದಾಳ ಅಂದ್ರೆ ಏನಪ್ಪ, ಏನವ? ಏನೇ ಇಲ್ಲ ನೋಡಪ್ಪ, ಈ ಕಡೆ ಕಡ್ಡಿ ತೆಗೆದು ಈ ಕಡೆ ಕಡ್ಡಿ ಹಾಕಂಗಿಲ್ಲ, ಈ ಕಡೆ ಕಡ್ಡಿ ತೆಗೆದು ಈ ಕಡೆ ಹಾಕಂಗಿಲ್ಲ. ಅದು ಒಂದ್ ವರ್ಷ ಹೋದ್ಲು, ಮದುವೆ ಆತು. ಮದುವೆ ಆಗಿ ಹೊಳ್ಳಿ ಬಂದ್ಲ ಯಮ್ಮ. ಅವ್ರವ್ ಕೇಳಲ್, ಯಾರ್ ನೀನಂತ. ನಾನ್ ನಿನ್ನ ಮಗಳು ಅಂದ್ಲಕ್ಕಿ. ಅಲ್ಲಿ ಬೇ ಗುತ್ತನ ಸಿಗುವಲ್ಲ ನೀನು, ಮತ್ತೆ ನೀ ಕಡ್ಡಿ ತೆಗಿಬೇಡ ಅಂದಿನಿ, ನಾ ಗುಡ್ಡ ಆಗಿ ಬಂದಿನಿ ಅಂದ್ಲಕ್ಕಿ. ಅವಾಗ ಡಾಕ್ಟರ್ ಹತ್ರ ಕರ್ಕೊಂಡು ಹೋದ್ಲು. ಅವ್ರು ಡಾಕ್ಟರ್ ಹೇಳಿದ್ರು, ನೋಡವ, ನೀನ್ ದಿವ್ಸ ಗುಡ್ಡ ಹತ್ತದು ಗುಡ್ಡ ಇಳ್ಯೋದು ಮಾಡ್ಬೇಕು ಅಂತ. ಅವ್ರಂದ್ರು, ಸರ್ ಇದು ದಿವ್ಸ ಗುಡ್ಡ ಹತ್ತದು ಗುಡ್ಡ ಇಳ್ಯೋದು ಆಗೋದಿಲ್ಲ ನಮ್ಮ ಕಡೆಯಿಂದ. ಅವಾಗ ಡಾಕ್ಟರ್ ಮೊದಲ ಕಡ್ಡಿ ತೆಗೆದು ಬಿಟ್ಟಿದ್ರು ಗುಡ್ಡ ಹತ್ತದ ಪ್ರಶ್ನೆ ಬರ್ತಿದ್ದಿಲ್ಲ, ಕಡ್ಡಿ ತೆಗೆದು ಕಲಿಸ್ಬೇಕು ಮೊದಲು. ಕಲಿಸ್ಬೇಕು ಮಕ್ಕಳಿಗೆ, ದುಡಿಯೋದು ಕಲಿಸ್ಬೇಕಲ್ಲ. ದೇವ್ರು ಎಷ್ಟು ಈ ಸೃಷ್ಟಿಯ ರಹಸ್ಯ ಎಷ್ಟು ಅದ್ಭುತವಾಗಿಟ್ಟಾನ ದೇವ್ರಂದ್ರ, ಈಗ ನೀವು ನೋಡಿ, ಈ ಸೃಷ್ಟಿ ಏನಿದೆ, ಈ ಸೃಷ್ಟಿಯಲ್ಲಿ ಕಣ್ಣಿಲ್ಲದ ಕುರುಡ್ರು ಹುಟ್ಟ್ಯಾರ, ಕಿವಿ ಇಲ್ಲದ ಕಿವುಡ್ರು ಹುಟ್ಟ್ಯಾರ, ಬಾಯಿ ಇಲ್ಲದ ಮೂಕ್ ಹುಟ್ಟ್ಯಾರ, ಕಾಲಿಲ್ದವ್ರು ಹುಟ್ಟ್ಯಾರ. ದೇವನ ಸೃಷ್ಟಿ ಎಷ್ಟು ವಿಸ್ಮಯ ಮತ್ತು ರಹಸ್ಯಪೂರ್ಣ ಅಂದ್ರ, ಕಣ್ಣಿಲ್ಲಾರ್ದವ್ರದಾರ, ಕಾಲಿಲ್ಲಾರ್ದವ್ರದಾರ, ಕೈ ಇಲ್ಲಾರ್ದವ್ರದಾರ, ನಾಲ್ಗಿಲ್ಲಾರ್ದವ್ರದಾರ, ತಲಿ ಇಲ್ಲಾರ್ದವ್ರಂತೂ ಬಹಳ ಮಂದಿ ಇದೀವಿ, ಪ್ರಶ್ನೆ ಇಲ್ಲ. ಆದ್ರೆ ದೇವನ ಸೃಷ್ಟಿ ಕಣ್ಣಿಲ್ಲದವ್ರನ್ನ, ಕಾಲಿಲ್ದವ್ರನ್ನ, ಕೈ ಇಲ್ಲದವ್ರನ್ನ, ಬಾಯಿ ಇಲ್ಲದವ್ರನ್ನ ಹುಟ್ಟಿಸೈತಿ. ಆದ್ರೆ ಹೊಟ್ಟಿಲ್ಲದವ್ರನ್ನ ಒಬ್ಬರನ್ನು ಹುಟ್ಟಿಸಿಲ್ಲ. ಯಾಕಂದ್ರ ಅವ ಏನಿರ್ಲಿ ಬಿಡ್ಲಿ ಪ್ರಶ್ನೆ ಇಲ್ಲ, ಎಲ್ಲರೂ ದುಡದೆ ಹೊಟ್ಟಿ ತುಂಬಿಸ್ಕೋಬೇಕು ಅನ್ನೋದೇ ನಿಸರ್ಗದ ನಿಯಮ ಇದು. ನಿಸರ್ಗದ ನಿಯಮ ಏನಂದ್ರೆ ಎಲ್ಲರೂ ದುಡದೆ ಹೊಟ್ಟಿ ತುಂಬಿಸ್ಕೋಬೇಕು. ಒಬ್ಬ ಋಷಿ ಕೇಳ್ತಾನ ದೇವನಿಗೆ, ಅನಾಯಾಸೇನ ಮರಣಂ ವಿನಾ ದೈನ್ಯೇನ ಜೀವನಂ. ಭಗವಂತನೇ, ನಿನ್ನ ಗರ್ಭಗುಡಿಯ ಮುಂದೆ ನಾನು ಕೇಳಿಕೊಳ್ಳುವುದೇನು ಸಂಪತ್ತು ಕೊಡುವಂತ ಕೇಳಿಕೊಳ್ಳುವಷ್ಟು ಬಡವ ನಾನಲ್ಲ. ದೇವನೇ, ನಿನ್ನ ಗುಡಿಯ ಮುಂದೆ ನನಗೆ ಸಂಪತ್ತು ಕೊಡುವಂತ ಕೇಳಿಕೊಳ್ಳುವಷ್ಟು ಬಡವ ನಾನಲ್ಲ. ಶಬ್ದ ಹೆಂಗೈತು, ನಾನು ನಿನಗೆ ಕೇಳುವುದು ಎರಡು ಕೇಳ್ತೀನಿ. ನನ್ನ ಸಾವು ಹೇಗಿರ್ಬೇಕಂದ್ರೆ ನೋವಿಲ್ಲದ ಸಾವು ಕೊಡು ನನಗೆ. ನನ್ನ ಸಾವು ಹೇಗಿರ್ಬೇಕು ಅಂದ್ರೆ ಇನ್ನೊಬ್ಬರಿಗೆ ತೊಂದರೆ ಕೊಟ್ಟಿರಬಾರದು, ನೋವಿಲ್ಲದ ಸಾವು ಕೊಡು ದೇವರೇ. ಇನ್ನೊಂದು ವರ ಏನು ಕೇಳುವುದಂದ್ರೆ, ಈ ದೇಹದೊಳಗ ಪ್ರಾಣ ಇರುವವರೆಗೂ ಇನ್ನೊಬ್ಬರ ಮನಿ ಮುಂದೆ ಕೈಯೊಡ್ಡಿ ಬೇಡದಂತ ಬದುಕುಡು ಸಾಕು. ಮತ್ತೆ ಇದು ಬದುಕುವಿಕೆ ಇದು. ಅದಕ್ಕೆ ಮನುಷ್ಯನ ದೇಹ ಶುಚಿಯಾಗಬೇಕಾದ್ರೆ ದುಡಿಯುವುದು ಕಲಿಬೇಕು ಮನುಷ್ಯ. ಒಂದು ಸ್ನಾನದಿಂದ ಶುಚಿ, ಆಹಾರದಿಂದ ಶುಚಿ, ದುಡಿಯುವುದರಿಂದ ಶುಚಿ ಆಗ್ತದ ದೇಹ.
ಈ ಮನಸ್ಸಿದೆಯಲ್ಲ, ಮನಸ್ಸು ಬಹಳ ಮಂದಿ ಅಂತಿರ್ತಾರೆ, ಇನ್ನು ಮನಸ್ಸು ಯಾಕೆ ಹೊಲಸಾಗ್ತೈತಿ, ಇದನ್ನ ಹೆಂಗ್ ಸ್ವಚ್ಛ ಮಾಡ್ಕೊಳ್ಳೋದು? ನಾವು ಬಹಳ ಮಂದಿ ಅಂತೀವಿ, ಏನಂತೀವಿ ಅಂದ್ರೆ ಜಗ್ಗಿ ಪ್ರವಚನ ಕೇಳಿವ್ರಿ, ಪೂಜೆ ಮಾಡೀವ್ರಿ, ಎಲ್ಲಾ ಮಾಡೀವಿ, ಮೂರಾ ಬಟ್ಟಿ ಮಾಡೀವಿ, ಆದ್ರೂ ಮನಾರ್ ಮಾಡೀವಿ ಅಂತಿರ್ತಾರ ಅನ್ನೋದಿಲ್ಲ. ಇದು ಎಲ್ಲಿ ಹುಡುಕ್ಯಾರೋ ಏನ್ ಯಾವ ಡಿಕ್ಷನರಿಗಂತೂ ಇಲ್ಲ, ಇದು ಮನಾರ್ ಅಂತಿರ್ತಾರ. ಮುನಾರ್ ಅಲ್ಲ, ಮನಾರ್. ಮನಾರ್ ಪೂಜೆ ಮಾಡೀವಿ, ಮನಾರ್ ಪ್ರವಚನ ಕೇಳಿವಿ, ಏನಾಗೈತಪ್ಪ ನಮಗ, ಯಾಕೆ ಸ್ವಚ್ಛ ಆಗುವಲ್ದ? ಆದ್ರೂ ನಾ ಬ್ಯಾಡ್ ಅಂದಿದ್ದು ಒಳಗ ಬಂದು ವಿಚಾರ ಮಾಡ್ತಾವಲ್ಲ. ಈಗ ಅನಸ್ತೈತಿ ಅಷ್ಟ ಪ್ರವಚನ ಕೇಳಾಗ ಹೌದ್ ಹೌದ್ ಅನಸ್ತೈತಿ. ಈಗ ನೀವು ಇದು ಇರ್ತೈತಿ ನೋಡ್ರಿ, ಇದು ಏನಿರ್ ಬಾವಿ ಇರ್ತೈತಿ, ಬಾವಿ ಮ್ಯಾಲ ಅಂತರ್ಗಂಗೆ ಅಂತ ಬಂದಿರ್ತೈತಿ, ಹಸಿರು ಪಾಚ್ ಗೊತ್ತೈತಿ. ಅದು ಏನ್ ಮಾಡ್ರಿ, ಒಂದ್ ಕಲ್ಲು ಒಗಿರಿ, ಕಲ್ಲು ಒಗದಾಗ ಹಿಂಗ ಸರ್ದಂಗ್ ಕಾಣ್ತೈತಿ, ಆಮೇಲೆ ನೀವು ಹೋಗ್ರಿ ಮತ್ ಕುಡ್ಕೊಂತೈತಿ. ಈಗ ಇದೊಂದು ಬಾವಿದು. ಈಗ ಪ್ರವಚನದ ಕಲ್ಲು ಬಿದ್ದಾಗ ಹಿಂಗ ಅಂತರ್ಗಂಗೆ ಸರ್ದಂಗ್ ಕಾಣ್ತೈತಿ, ಮನಿಗ್ ಹೋಗಿ ಕೂಡ್ಲೆ ಕೂಡ್ಕೊಂಡ ಬಿಡ್ತೈತಿ. ಇದು ಅಂತರ್ಗಂಗೆ, ಇದು ನಾ ಹೇಳುದು. ಮನಸ್ಸಂದ್ರ ಇದು ಒಂಥರ ಅಂತರ್ಗಂಗೆ ಇದ್ದಂಗ ಇದು. ಹಂಗ ಹಸಿರು ಪಾಚ್ ಕೂಡ್ತೈತಿ, ಒಕ್ಕೊಂತಿರೋದು ಮತ್ತ ಕೂಡ್ತಿರ್ತೈತಿ. ಇದು ಯಾಕೆ ಹಿಂಗ ಹೊಲಸಾಕೈತ್ರಿ? ಯಾಕೆ ಹೊಲಸಾಕೈತಿ ಅಂದ್ರ, ಈಗ ನೀವು ನೋಡ್ರಿ, ರೈತ್ರದಿರಿ, ಶೇಂಗಾ ಬಿತ್ತಿರ್ತೀರಲ್ಲಿ, ಶೇಂಗಾ ಹೆಂಗ್ ಬಿತ್ತೀರಿ? ಸೊಟ್ಟಿ ತೆಗೆದು ಬೀಜ ಬಿತ್ತಿರೇನ್ ಹಂಗ ಅನ್ನ ಮತ್ ಬಿತ್ತೀರಿ? ಸೊಟ್ಟಿ ತೆಗೆದು ಬಿತ್ತಿದ್ದು ಬೀಜ ಬಿತ್ತಿರಿ, ಬರುವಾಗ ಸೊಟ್ಟಿ ತಗೊಂಡ ಬಂತಲ್ಲ, ಸೊಟ್ಟಿ ಎಲ್ಲಿತ್ತದ? ತೆಗೆದಿದ್ದೇನು ಬೀಜ ಬಿತ್ತೇ ಬಿತ್ತಿರಿ, ಸೊಟ್ಟಿ ಎಲ್ಲಿತ್ತದು? ಒಳಗಿತ್ತು. ಹಂಗ ಮನಸ್ಸಿನೊಳಗ ಒಂದಲ್ಲ, ಜನ್ಮ ಜನ್ಮಗಳ ಪುಣ್ಯ ಪಾಪಗಳ ಸಂಸ್ಕಾರದ ಫಲ ಒಳಗ್ ಕುಂತೈತಲ್ಲ, ಅದು ಸೊಟ್ಟಿ ತಗೊಂಡ ಹೊರಗೆ ಬರ್ತೈತಿ. ಅದು ಇವಾಗ ಪೂಜೆ ಮಾಡಿರ್ಬೋದು, ಹಿಂದ ಅದು ತಗೊಂಡು ಬರ್ತೈತಿಲ್ಲ. ಅದು ತಗೊಂಡು ಬಂದು ಸ್ವಲ್ಪ ಮನಸ್ಸು ಎಳಸ್ತಿರ್ತೈತಿ. ಅಥ ಕೇನ ಪ್ರಯುಕ್ತೋ ಎಂ ಪಾಪಂ ಚರತಿ ಪುರುಷ. ಎದಕ್ ನನಗೆ ಇಚ್ಛೆ ಇಲ್ಲ, ಆದ್ರೂ ಈ ಮನಸ್ಸ ಕುದುರ ನೇಸ ತೊಳೆದೊಡೆಯು ಏನು ಫಲ ಐತಪ್ಪ? ಬಸವಣ್ಣವ್ರಂತಾರ, ಕುದುರ ನೇಸ ತೊಳೆದಡೆಯು ಏನು ಫಲ? ಇದು ಒಂದು ಮನಸ್ಸು ಅನ್ನೋದು ಮಣ್ಣಿನ ಗಾಡಿ ಇದ್ದಂಗ. ಮಣ್ಣಿನ ಗಾಡಿಗೆ ನೀವು ಎಷ್ಟು ಸಲಾರ ತೊಳಿರಿ, ಮಣ್ಣ ಬರ್ತೈತದು. ಕಂಬಳಿಯಲ್ಲಿ ಕಣಕವನಾದಿದಂತೆ. ನೀವು ಕಂಬಳ್ಯಾಗ ಹೋಗಿ ಕಣಕ ನಾದಿದ್ರ ಅದು ಏನ್ರ ಬಿಡ್ತೈತಿ ಅನ್ನೋದು ಹಿಡ್ಕೊಂಡು ಬಿಡ್ತೈತಿ. ಹಂಗ ಇಂದ್ರಿಯಗಳನ್ನೋದು ಇದೊಂದು ಕಂಬಳಿ, ಇದು ವಿಷಯಗಳನ್ನುವ ಕಣಕ ಹಿಡ್ಕೊಂಡು ಬಿಡ್ತಾವೆ, ಬಿಡುದಿಲ್ಲ ಇವ. ಆದ್ರ ಕರೆಕ್ಟು. ಆದ್ರೆ ಯಾಕೆ ಇಚ್ಛೆ, ನಮಗೇನ್ ಇಚ್ಛೆ ಇಲ್ಲ. ಅಥಕೇನ ಪ್ರಯುಕ್ತೋಯಂ ಪಾಪಂ ಚರತಿ ಪುರುಷ. ಮನಸ್ಸು ಯಾಕೆ ಹಿಂಗ ಮಾಡ್ತೈತಿ? ನನಗೆ ಇಚ್ಛೆ ಇರದೇ ಇದ್ರೂ ಈ ಮನಸ್ಸು ಮತ್ತ ಕೆಟ್ಟದ್ ವಿಚಾರ ಮಾಡ್ತೈತಲ್ಲ. ಈಗ ನೋಡ್ರಿ, ತಾಯಂದಿರದಾರ, ತವ್ರ ಮನಿ ಬಿಟ್ಟು ಬರುವಾಗ ತಂದಿ ತಾಯಿಗೆ ಬಿಟ್ಟು ಬರುವ ಕಷ್ಟ ಏನೈತಿ ಅನ್ನೋದು ನಿಮಗ ಅರ್ಥ ಆದಷ್ಟು ಯಾರಿಗೆ ಆಗೋದು? ತವ್ರ ಮನೆಯಿಂದ ಗಂಡನ ಮನೆಗೆ ಬರಾಗ ಹಡೆದ ತಂದೆ ತಾಯಿಗಳನ್ನ ಬಿಟ್ಟು ಬರುವುದು ಎಷ್ಟು ಕಷ್ಟ ಅನ್ನೋದು ನಿಮಗ್ ಗೊತ್ತಾದಷ್ಟು ಯಾರಿಗೂ ಗೊತ್ತಾಗೋದಿಲ್ಲ. ಇಷ್ಟು ಗೊತ್ತಿದ್ರು ಇಲ್ಲಿಗೆ ಬಂದ ಮೇಲೆ ಗಂಡಗೆ ಏನ್ ಹೇಳ್ತೀವಿ ನಾವಂದ್ರ, ನಿಮ್ಮ ಅವ್ವ ಅಪ್ಪನ ಬಿಟ್ಟು ಬ್ಯಾರೆ ಬಂದ್ರ ಅಷ್ಟ ನಿನ್ ಜೊತೆಗೆ ಬರ್ತೀನಂತ ಮನಸ್ಸು ಹೇಳ್ತೈತೆಲ್ಲ, ಗೊತ್ತಿದ್ರು ಹೇಳ್ತೈತೆಲ್ಲ ಯಾಕಂತ ಅಷ್ಟೆ. ಅಪ್ಪ ಅವನ ಬಿಡೋದು ಎಷ್ಟು ಕಷ್ಟ ಐತಂತ ಗೊತ್ತೈತಿ, ಗೊತ್ತಿದ್ರು ಹೇಳಿಸ್ತೈತೆಲ್ಲ ಯಾಕಿದು? ಮನಸ್ಸು ಹಿಂಗ ಯಾಕೆ ಮಾಡ್ತೈತಿ ಇದು? ನನಗ್ ಗೊತ್ತಿಲ್ಲ ಮೊಬೈಲ್ ನೋಡೋದ್ರಿಂದ ಏನಾಗ್ತೈತಿ. ಹಿಂಗ ಪುಸ್ತಕ ತಗೊಂತಾನ, ಒಂದ್ 10 ನಿಮಿಷ ನೋಡೋಣ ಅಂತ 10 ತಾಸ ನೋಡ್ತಾನ ಅವ್ನು. ಗೊತ್ತೈತಿಲ್ಲ ಪುಸ್ತಕನು ಹಿಡಿಯೋದ್ರಿಂದ ಏನಾಗ್ತೈತಿ, ಮೊಬೈಲ್ ಹಿಡಿಯೋದ್ರಿಂದ ಏನಾಗ್ತೈತಿ ಗೊತ್ತೈತಿ ಮನಸ್ಸಿಗೆ. ಆದ್ರೂ ಮೊಬೈಲ ಯಾಕೆ ಹಿಡಿತೈತಿ ಇದು ಗೊತ್ತಿರ್ಬೇಕಲ್ಲ ನಮ್ಮ ಮಕ್ಕಳಿಗೆ. ಮೊಬೈಲ್ ಹಿಡಿದ್ರೆ ಏನಾಗ್ತೈತಿ, ಪುಸ್ತಕ ಹಿಡಿದ್ರೆ ಏನಾಗ್ತೈತಿ ಅನ್ನೋದು ಗೊತ್ತಿರ್ಬೇಕು. ಮೊಬೈಲ ಮನುಷ್ಯಾಗ ಹೇಳ್ತಿರ್ತೈತಿ ಅದು ವಿದ್ಯಾರ್ಥಿಗೆ, ನೀ ಮೊಬೈಲ್ ಹಿಡ್ಕೊಂಡಿ ಅಂದ್ರ ನಿನಗ ಸಮಾಜದಾಗ ತಲೆ ತಗ್ಗಿಸುವಂತೆ ಮಾಡುವೆ. ಪುಸ್ತಕ ಏನಂತೈತಿ, ನನಗ್ ಕೈಯಾಗ ಹಿಡ್ಕೊಂಡ್ರೆ ಸಮಾಜದಾಗ ನಿನಗ ತಲೆ ಎತ್ತಿ ತಿರುಗುವಂತೆ ಮಾಡುವೆ ಅಂತ ಪುಸ್ತಕ ಹೇಳ್ತಿರ್ತೈತಿ. ಈಗ ಅದ್ರ ಮ್ಯಾಲ ಬರ್ದಾರಿಲ್ಲ, ಅವ್ರು ಸೇರ್ತಿರ್ತಾರೆ ಇಂಜೂರಿಯಸ್ ಟು ಹೆಲ್ತ್ ಅಂತ ಬರ್ದಾರ, ಆದ್ರೂ ಬಿಟ್ಟಿಲ್ಲ ನೋಡದು ಮನಸ್ಸು ಸೇರ್ಸಕ್ ಹತ್ತೈತೆ ಇಲ್ಲ. ಇದು ಬ್ಯಾಡ್ ಅಂತೀನಿ, ಆದ್ರೂ ಬಂದಿದ್ದೆಲ್ಲಿಂದ ಇದು ಮನಸ್ಸಿಗೆ? ನನಗೆ ಇಚ್ಛೆ ಇಲ್ಲ ಆದ್ರೂ ಬರ್ತೈತಲ್ಲ ಈ ಮನಸ್ಸು. ಮಲದೋಷ ಅಂತಾರದು. ಒಳಗ ಐತಿ, ವ್ಯಕ್ತ ಆಗಕತ್ತೈತಿ ಅಷ್ಟ. ಇದು ಇಚ್ಛೆ ಇರದಿದ್ರು ಮನಸ್ಸಿನೊಳಗಿಂದ ತೂರಿ ತೂರಿ ಬರಾಕತ್ತಾವ.